ಮಾತಾಡ್ತಾ ಇರ್ಬೇಕಾದ್ರೆ ಮಾತುಗಳನ್ನ ನುಂಗ್ಕೊಂಡ್ಬಿಡ್ತಾರೆ ಅಂತ ಹೇಳಿ ಸುದೀಪ್ ಸರ್ ಯಾವಾಗ್ಲೂ ಹೇಳೋರು.
ವರ್ತೂರು ಸಂತೋಷ್ ಬೆಂಕಿ ಪಕ್ಕದಲ್ಲಿ ನಿಂತ್ಕೊಂಡ್ರೆ ಮಾತು ಬರ್ತದಪ್ಪ. ಇಲ್ಲಿ ಮಿಮಿಕ್ರಿ ಮಾಡುವ ಅಂದ್ಬಿಟ್ಟು ಒಬ್ಬೊಬ್ರು ಚೈನ್ ಚೆಕ್ ಮಾಡ್ಕೋತಾವ್ರೆ. ಇರ್ಲಿ, ಕೊಡಿಸ್ತಾರೆ ನಿನ್ಗೊಂದು ಚೈನು. ನಂಗೆ ಲಾಕೆಟ್ ಕೊಡ್ಸೋರು, ನಿಂಗೆ ಚೈನ್ ಕೊಡ್ಸಕ್ಕಿಲ್ವಾ?
ಮೊದಲನೇದಾಗಿ ಎನ್ನಾಗರ ಗ್ರಾಮ ನಮಸ್ಕಾರ. ಜೈ ಹಳ್ಳಿಕಾರ್. ಬೆಂಕಿ Tanisha ಮತ್ತೆ tukali santhosh ಬೇಜಾರ್ ಮಾಡ್ಕೊಂಡ್ರೆ ಸ್ವಲ್ಪ ಲೇಟ್ ಆಗೈತೆ.
ಅಲ್ಲಿ ನೋಡಿದ್ರೆ ಮಾತಾಡ್ತಾ ಇರ್ಬೇಕಾದ್ರೆ ಮಾತುಗಳನ್ನ ನುಂಗ್ಕೊಂಡ್ಬಿಡ್ತಾರೆ ಅಂತ ಹೇಳಿ ಸುದೀಪ್ ಸರ್ ಯಾವಾಗ್ಲೂ ಹೇಳೋರು. ಹೊರಗಡೆ ನೋಡಿದ್ರೆ ನನಗಿಂತ ಜೋರಾಗಿ ಮಾತಾಡ್ತಾ ಇದಾರೆ. ಯಾಕೋ ನನ್ ಪಕ್ಕದಲ್ಲಿ ನಿಂತ್ಕೊಂಡು ಮಾತೇ ಬರ್ತಿಲ್ಲ ಅವ್ರಿಗೆ. ಏನಾದ್ರೂ ಹೇಳಿ ಅವ್ರಿಗೆ.
ಅಲ್ಲ, ವರ್ತೂರು ಸಂತೋಷ್ ಬೆಂಕಿ ಪಕ್ಕದಲ್ಲಿ ನಿಂತ್ಕೊಂಡ್ರೆ ಮಾತು ಬರ್ತದಪ್ಪ, ಮಾತು ಬರ್ತದ. ಒಂದು ಒಳ್ಳೆ ಸಾಂಗ್ ಹಾಕಿ ಇಬ್ರು ಡ್ಯಾನ್ಸ್ ಮಾಡ್ಲಿ.
ಇವತ್ತು ಅಣ್ಣಮ್ಮನ ಉತ್ಸವ ಮಾಡೋರೆ. ಗ್ರಾಮದ ಎಲ್ಲ ಯುವಕರು ಮಕ್ಕಳು ಎಲ್ಲಾರು ಸೇರಿದ್ದೀರ, ಹಿರೀಕರು ಎಲ್ರು. ಹಾ, ಮತ್ತೆ ಇಲ್ಲಿ ಎನ್ನಾಗರ ಜಾತ್ರೆನೂ ಮೊನ್ನೆ ಚೆನ್ನಾಗ್ ಆಯ್ತಂತೆ, ದನಗಳ ಜಾತ್ರೆ. ಎಲ್ಲ ಸುಮ್ಮನೆ ಅವ್ರೆ. ಮತ್ತೆ ಬರೋಸಲ್ಲಿಗೆ ಇನ್ನ ಚೆನ್ನಾಗ್ ಮಾಡ್ರಿ, ಚಿನ್ನ ಇಕ್ಕೋ ಮುಖಾಂತರ ಪ್ರೈಸ್ಗಳು ಕೊಡ್ರಿ, ಬರ್ತಾರೆ ದನ ಎಲ್ಲ, ಆಯ್ತಾ? ಈ ನಮ್ಮ ಹಳ್ಳಿಕಾರ್ ತಳಿನ ಉಳ್ಸ್ಕೊಳ್ಬೇಕಂತಂದ್ರೆ ಎಲ್ಲ ಪ್ರತಿಯೊಂದ್ ಮಕ್ಕಳು ಮರಿ ಎಲ್ರೂನು ಅದ್ರ ಬಗ್ಗೆ ಆಸಕ್ತಿ ಮಾಡ್ಬೇಕು. ಹಾ, ಆಮೇಲೆ ಕೆಲವು ಕಾರ್ಯಕ್ರಮಗಳು ನಾನು ಹೋದ್ರೆ ಬೆಂಕಿ ಬೆಂಕಿ ಅಂತ ನೋಡಪ್ಪ, ಬೆಂಕಿ ಎಲ್ಲ ಆಮೇಲೆ ಸಂತು ಪಂತು ಬೀನ್ ಬ್ಯಾಗು ಅದು ಇಲ್ಲೇ ಐತೆ ನೋಡ್ರಿ. ಆ, ನಮ್ಮ ಮೂವರ ಮೋಸ್ಟ್ಲಿ ಇದೆ ಫಸ್ಟ್ ವೇದಿಕೆ. ಆ, ನಮ್ಮ ಮೂವರು ಒಂದೇ ಹತ್ರ ಸೇರಿರೋದು. ಆಮೇಲೆ ನನಗ್ ಜಾಸ್ತಿ ಪ್ರೋಗ್ರಾಮ್ಸ್ ಇರೋ ಕಾರಣಕ್ಕ ಇಬ್ರು ನಮ್ಮ ಮೂವರು ಕಲಿತಾ ಇಲ್ಲ ಕರೆಕ್ಟ್ ಆಗಿ. ನೆಕ್ಸ್ಟ್ ಒಂದು ಪ್ರೋಗ್ರಾಮ್, ದೊಡ್ಡ ಪ್ರೋಗ್ರಾಮ್ ಐತೆ, ಅದಕ್ಕೂ ಗೆಸ್ಟ್ ಆಗಿ ಬರ್ತಾರೆ ನಮ್ ಕಡೆಗೆ. ಇವಾಗ ಬಂದು ಅವ್ರ ಎರಡು ಮಾತೇನ ಹೇಳ್ರಿ ಇಬ್ರು.
ಅವಾಗ್ಲಿಂದ ಸುಮಾರು ಒಂದು ಹದಿನೈದು ನಿಮಿಷ ಕಾಮಿಡಿ ಮಾಡಿದೆ. ಕಾಮಿಡಿ ಮಾಡಿದ್ನಾ ಇಲ್ವಾ? ಮಾಡ್ಲಿಲ್ವಾ? ಹಾ, ನನ್ನ ಹೆಂಡತಿ ಕಡೆನೇ ಇರ್ಬೇಕು ನೀವೆಲ್ಲವ. ಇರ್ಲಿ ಇರ್ಲಿ. ಆಮೇಲೆ ಎಲ್ರೂ ಕೇಳ್ತಾ ಇದ್ರು, ವರ್ತೂರ್ ಸಂತೋಷ್ ಅಣ್ಣ ಯಾವಾಗ ಜೊತೆಲಿ ಕಾರ್ಯಕ್ರಮ ಮಾಡ್ತೀರಂತ. ಈ ಒಂದು ಊರಲ್ಲಿ ಆ, ನಮ್ಮಿಬ್ಬರ ಸ್ನೇಹದ ಸಂಕೇತವಾಗಿ ವರ್ತೂರಣ್ಣ ನಾನು ಒಂದೇ ವೇದಿಕೆಯಲ್ಲಿ ಕಾಣಿಸ್ಕೊಳ್ತಿದ್ವಿ. ತುಂಬಾ ದಿವಸ ಆಗಿತ್ತು ಪಬ್ಲಿಕ್ ಪ್ರೋಗ್ರಾಮ್ ಅಲ್ಲಿ ಕಾಣಿಸ್ಕೊಂಡು. ಅದ್ರ ಜೊತೆಗೆ ನಾನೇ ನಾಮಕರಣ ಮಾಡಿದಂತ ಬೆಂಕಿ ಇವತ್ತು ರಾಜ್ಯಾದ್ಯಂತ ಬೆಂಕಿಯಾಗಿ ಧಗ ಧಗ ಅಂತ ಉರಿತಾ ಕುಂತವಳೆ. ಅದು ಭಾರಿ ಹೆಮ್ಮೆ ಅನಿಸ್ತದೆ. ನಮ್ಮ ಮೂರ್ ಜನರ ಒಂದು ಫ್ರೆಂಡ್ಶಿಪ್ ಬಿಗ್ ಬಾಸ್ ಮನೇಲಿ ಭಾರಿ ಅಚ್ಚುಕಟ್ಟಾಗಿ ಜನರ ಮನಸ್ಸನ್ನ ಗೆದ್ದಿತ್ತು. ಅದು ಮತ್ತೆ ಈ ಒಂದು ಊರಿನ ವೇದಿಕೆಯಲ್ಲಿ ಸಿಕ್ಕಿದೆ. ಕೊನೆವರೆಗೂ ಈ ಸ್ನೇಹ ಹಿಂಗೆ ಇರುತ್ತೆ. ನಿಮ್ಮೆಲ್ಲರೂ ಪ್ರೀತಿ ಈ ಪುಟ್ಟ ಕಲಾವಿದರ ಮೇಲೆ, ಅಣ್ಣನ ಮೇಲೆ ಸದಾಕಾಲ ಇರ್ಲಿ. ಇನ್ನೊಂದಷ್ಟು ಒಳ್ಳೆ ಕೆಲಸ ಮಾಡುವಂತ ಒಂದು ಶಕ್ತಿ ನೀವು ಕೊಡ್ಲಿ ಅಂತ ಕೇಳ್ಕೊಳ್ತಾ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ವಿ. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು ಅಂತ ಹೇಳ್ತಾ ನಾನು ಎರಡು ಮಾತನ್ನ ಮುಗಿಸ್ತಾ ಇದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ನೀನ್ ಬರೋದಕ್ಕೆ ಮೊದ್ಲೇ ಹೇಳ್ದೆ, ಮಾಡಿದ್ಕೆ ಅದರ ಉಮಾಶ್ರೀ ಮಾಡ್ತಾ ಇದೀಯ ಅಂದ್ರು ಅದನ್ನ.
ಇವಾಗ ಇವರು ಒಬ್ರು ವಾಯ್ಸ್ ಮಾಡ್ತಾರೆ, ಯಾರಂತ ಕಂಡುಹಿಡಿಬೇಕಾಯ್ತಾ?
ಏ ನೀನ್ ಬರೋದಕ್ಕೆ ಮಾಡಾಯ್ತು ನಾನು. ಹೋಗ್ಲಿ, ನಮ್ಮ ವರ್ತೂರ್ ಸಂತೋಷ ಅಣ್ಣಂಗೋಸ್ಕರ ಮಾಡ್ತಾ ಇದ್ದೀನಿ. ಒನ್ಸ್ ಮೋರ್ ಇವನ್ ಯಾರೋ ರಾಹುಲ್ ಇರ್ಬೇಕಣ ಇವನು. ಹಾ, ರಾಹುಲ ಅಲ್ಲಾಡ್ಸಪ್ಪ. ಆಯ್ತು, ಇಲ್ಲಿ ಮಿಮಿಕ್ರಿ ಮಾಡುವ ಅಂದ್ಬಿಟ್ಟು ಒಬ್ಬೊಬ್ರು ಚೈನ್ ಚೆಕ್ ಮಾಡ್ಕೋತವ್ರೆ. ಇರ್ಲಿ, ಕೊಡಿಸ್ತಾರೆ. ನಿನ್ಗೊಂದು ಚೈನ್ ನಂಗೆ ಲಾಕೆಟ್ ಕೊಡ್ಸೋರು, ನಿನ್ ಚೈನ್ ಕೊಡ್ಸಕ್ಕಲ್ವಾ? ಕೊಡಿಸ್ತಾರೆ ಇರೋ. ಹಾ,
ಅಯ್ಯಯ್ಯೋ, ಎತ್ತೋ ಸೋರಿ, ಎತ್ತೋ ಸೂರಿ, ಅಯ್ಯಯ್ಯೋ, ಬಿಟ್ಬಿಡ್ತೀರಾ ಬಿಟ್ಬಿಡ್ತೀರಾ? ಈ ವರ್ತನ ಸಕಲ ಆಚಾರ್ಯ ಅಂದ್ರೆ ಸುಮ್ಕೇನಾ? ಬಂದ್ಬಿಟ್ರಾ ಬಂದ್ಬಿಟ್ರಾ? ವರ್ತೂರು ಸಂತೋಷ ಅಣ್ಣ ಬೆಂಕಿ ಬಂದ್ಬಿಟ್ರಾ? ಇನ್ಮೇಲೆ ಬೆಂಕಿ, ಸ್ಟೇಜು ಬೆಂಕಿ.
ಯಾರ್ಗೋ
ಯಾರ್ದ?
ನಾನು ಬೇಜಾರಾಗಿ ನಂಗೆ ಯಾವ್ದಕ್ಕೂ ಅಲ್ಲ, ಈ ಧ್ವನಿ ಯಾರ್ದು ಅನ್ನೋದಕ್ಕೆ ಆ ಕಡೆಯಿಂದ ವರ್ತೂರ್ ಸಂತೋಷ ಅಣ್ಣಂದು ಅಂತವ್ರೆ. ಯಾರ್ಗೋ ಅಪ್ಪ ಅಲ್ಲ, ನಾನು ಹೆಂಡ್ತಿದ್ದು ಅಂತ ನಾನು. ಏಯ್ ಒಗಟಿಗೆ ನಿಮ್ ನಿಮ್ ಸಮಸ್ಯೆ ಬೇಡ, ಯಾರು ಕೂಡ ಅಣ್ಣ, ಆ ಸುಶೀಲಕ್ಕನು ಸರಿ ಗಮನಿಸ್ಕೊ ಹೇಳ್ತೀನಿ. ಬಂದಾಗ್ಲಿಂದ ವಸೂಲಾಗ್ತಾ ಇಲ್ಲ. ಅಕ್ಕ, ಯಾರ್ದಕ್ಕ ಇದು? ಅಕ್ಕ, ಯಾರ್ದು ಯಾರ್ದು ಯಾರ್ದು? ಯಾಕ ಏಸ್ ಯಪ್ಪ, ಯಾರ್ದು? Okay, big boss, big boss ಅಂತ. ನಿಮ್ಮೆಲ್ಲರೂ ಪ್ರೀತಿಗೆ ಚಿರಋಣಿ ಇರ್ತೀನಿ. ಸ್ಕೂಲ್ ಫಂಕ್ಷನ್ ಹತ್ರ ಇದೆ, ಸೊ ಹೋಗ್ಬೇಕು ನಾನು. ಆ.